ಅದು ದುರ್ಗ ಅಂದ್ರೆ ಬಳ್ಳಾರಿ ದುರ್ಗ ಅಂದ್ರೆ ಹಿಂಗ್ ಹಿಂಗ್ ಅಪ್ಪು ಇದೆ. ಎರಡು ಕಡೆ, ಒಂದು ಆ ಕಡೆಯಿಂದ ಬರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬರ್ಬೋದು, ಒಂದು ಚಿಕ್ಕಮಗಳೂರು ಜಿಲ್ಲೆಯಿಂದ ಹೋಗ್ಬೋದು. ಗೂಗಲ್ ಮ್ಯಾಪ್ ನೋಡೋದು ಮಧ್ಯದಲ್ಲಿ ಗ್ಯಾಪ್, ಗೂಗಲ್ ಮ್ಯಾಪ್ ಇಂದೇ ಇದೇ ಇಲ್ಲ, ಅಲ್ಲಿ ಲೊಕೇಶನ್ ಸಿಗಲ್ಲ, ಒಂದು ಸಿಗ್ನಲ್ ಸಿಗುತ್ತೆ ಅಷ್ಟೇ. ಆರಿಫ್ ಅವರೇ ಅರ್ಜೆಂಟ್ ಬನ್ನಿ. ನಾನು ಇದನ್ನ ಆಕ್ಸಿಡೆಂಟ್ ಆಗಿರ್ಬೋದು ಎಲ್ಲಿ, ಅದ್ರ ಮೇಲೆ ಏನ್ ಹೇಳ್ದೆ ಗೊತ್ತಾ, ಎಲ್ಲಿ ಏನು ಆಕ್ಸಿಡೆಂಟ್ ಆಗಿದೆ ಏನು ಅಂತ. ಅಷ್ಟೊತ್ತಿಗೆ ಫೋನ್ ಕಟ್ಟು, ಆರು ಸತಿ ಫೋನ್ ಬಂದಿದೆ, ಏಳನೇ ಸತಿ ಫೋನ್ ಸಿಕ್ಕಿ ಲಾಸ್ಟಿಗೆ ಹೇಳಿದ್ರು ನಾವು ಹಿಂಗ್ ಹಿಂಗೆ ಹಿಂಗ್ ಟ್ರೆಕ್ ಟ್ರೆಕ್ಕಿಂಗ್ ಬಂದಿದ್ವಿ, ನಾವು ಮರದ ಮೇಲೆ ಹತ್ತು ಮಾತಾಡ್ತಿದೀವಿ, ನಮ್ಗೆ ಹತ್ತಕ್ ಬರಲ್ಲ ಆದ್ರೂ ಹತ್ತು ಮಾತಾಡ್ತಿದೀವಿ. ಹುಡುಕಿ ಹುಡುಕಿ ಸಿಗ್ಲಿಲ್ಲ. ಸಂಜೆ ಆರು ಗಂಟೆ ಅಷ್ಟೊತ್ತಿಗೆ ಬಾಡಿ ಕಾಣ್ತಾ ಇದೆ. ಸೈರನ್ ಹಾಕ್ತೀವಿ, ಹತ್ತು ಗಂಟೆ ರಾತ್ರಿಗೆ ಆನೆ ಮುಂದೆನೆ ನಿಂತಿದೆ.
ಹಾ.
ನಾವು ಆ ರೋಡಲ್ಲಿ ಹೋಗ್ಲಿಲ್ಲ, ಮತ್ತೆ ಕಾಡೊಳಗೆ ಹೋಗಿ ಅವ್ರನ್ನ ಎಳ್ಕ ಬಂದು ಅವ್ರನ್ನ ಮತ್ತೆ ಇಲ್ಲೆಲ್ಲ
ಹ್ಮ್. ಆರಿಫ್ ಅವರೇ ನಮಸ್ಕಾರ. ಆ, ಈಗ ಚಿಕ್ಕಮಗಳೂರು ಅಥವಾ ಮೂಡಿಗೆರೆ, ಬಣಕಲ್ಲು, Kottigehara ಸುತ್ತಮುತ್ತ ಚಾರಣ ಜಾಗಗಳು ತುಂಬಾ ಇದೆ.
ಹೌದು ಸರ್.
ಆದ್ರೆ ಬೆಂಗಳೂರಿಂದ ಬರೋರು ಅಥವಾ ಹೊರಭಾಗದಿಂದ ಬರೋರಿಗೆ ಇಲ್ಲಿ ನೇಚರ್ ನೋಡಿ ಒಂದು ಅಟ್ರಾಕ್ಟಿವ್ ಆಗಿರುತ್ತೆ.
ಹೌದು
ಆದ್ರೆ ನೇಚರ್ ಎಷ್ಟು ಚೆನ್ನಾಗಿ ಕಾಣುತ್ತೋ ಅದು ಡೀಪ್ ಹೋದಾಗ ಡೇಂಜರಸ್ ಆಮೇಲೆ ಗೊತ್ತಾಗುತ್ತೆ.
ಹೌದು
ಬಹಳ ಜನ ಆ ರೀತಿ ದಾರಿ ತಪ್ಪಿದ್ದಾರೆ, ಜಿ ಪಿ ಎಸ್ ಸಿಗ್ನಲ್ ಸಿಗಲ್ಲ.
ಹೌದು ಹೌದು.
ಸೊ ಅವ್ರನ್ನೆಲ್ಲ ಹೇಗೆ ರೆಸ್ಕ್ಯೂ ಮಾಡಿದ ಆ ಕೆಲವು ಇನ್ಸಿಡೆಂಟ್ಗಳನ್ನ ನೆನಪು ಮಾಡ್ಕೊಳ್ಳೋದಾದ್ರೆ?
ಹಾ ಸರ್, ಈಗ ಒಂದು ಹದಿನೈದು ದಿವಸ ಇದು ಜೂನಲ್ಲಿ ಆಗಿರೋದು.
ಹ್ಮ್.
ಅವರು ಏನ್ ಮಾಡಿದ್ದಾರೆ ಅಂದ್ರೆ ಆನ್ಲೈನ್ ಬುಕ್ಕಿಂಗ್ ಅದು ಆ ಬಳ್ಳಾರಿ ದುರ್ಗ.
ಯಾವ ಲೊಕೇಶನ್ಗೆ ಅದು? ಹಾ.
ಅದು ದುರ್ಗ ಅಂದ್ರೆ ಬಳ್ಳಾರಿ ದುರ್ಗ ಅಂದ್ರೆ ಹಿಂಗ್ ಹಿಂಗ್ ಅಪ್ಪು ಇದೆ, ಎರಡು ಕಡೆ, ಒಂದು ಆ ಕಡೆಯಿಂದ ಬರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬರ್ಬೋದು, ಒಂದು ಚಿಕ್ಕಮಗಳೂರು ಜಿಲ್ಲೆಯಿಂದ ಹೋಗ್ಬೋದು.
ಹ್ಮ್.
ಅದೇನ್ ಮಾಡಿದ್ದಾರೆ ಇವರು ಚಿಕ್ಕಮಗಳೂರು ಜಿಲ್ಲೆಯಿಂದ ಬುಕ್ ಮಾಡಿದ್ದಾರೆ.
ಹ್ಮ್. ಹ್ಮ್.
ಬುಕ್ ಮಾಡಿದ ತಕ್ಷಣ ಏನಾಗಿದೆ, ಅವರು ಲೊಕೇಶನ್ ನೋಡ್ಕೊಂಡು ಏನ್ ಮಾಡಿದ್ದಾರೆ, ಸೀದಾ ಇದಕ್ಕೆ ಹೋಗಿದ್ದಾರೆ.
ಹ್ಮ್.
ಎಲ್ಲಿ ಬೆಳ್ತಂಗಡಿಯಿಂದ ಹತ್ತಿದ್ದಾರೆ.
ಹ್ಮ್.
ಹತ್ತಿದ್ದು ಏನಾಗಿದೆ ಅವರಿಗೆ, ಅಲ್ಲಿ ಹತ್ತಿದ್ದಾರೆ, ಅಲ್ಲಿ ಯಾರಿಗೂ ಇವ್ರು ಇನ್ಫಾರ್ಮ್ ಮಾಡಿಲ್ಲ ಅಂತ ಕಾಣಿಸ್ತದೆ. ಇಲ್ಲದ್ರೆ ಫಾರೆಸ್ಟ್ನವರಲ್ಲಿ ಎಂಟ್ರಿ ಮಾಡ್ಕೊಳ್ತಾರೆ.
ಹ್ಮ್.
ಇವ್ರು ಏನ್ ಮಾಡಿದಾರೆ, ಬಂದ್ಬಿಟ್ಟಿದ್ದಾರೆ. ಬಂದ್ಬಿಟ್ಟು ಏನಾಗಿದೆ, ಕರೆಕ್ಟ್ ಆಗಿ ಅವರು ಹನ್ನೊಂದು ಗಂಟೆಗೆ ಬ ಹೊರಟಿದ್ದಾರೆ ಅಲ್ಲಿಂದ. ಹನ್ನೊಂದು ಗಂಟೆ ಹೊರಟಾಗ ಅಲ್ಲಿ ನಡ್ಕೊಂಡ್ ಬಂದು ಬಂತ ಬರ್ತಾ ಬರ್ತಾ ಏನಾಗಿದೆ, ಇವರು ಲೊಕ್ ಇದ್ ಮಾಡ್ಕೊ ಗೂಗಲ್ ಮ್ಯಾಪ್ ನೋಡ್ಕೊಂಡ್ ಬಂದಿರೋದು. ಗೂಗಲ್ ಮ್ಯಾಪ್ ನೋಡೋದು ಮಧ್ಯದಲ್ಲಿ ಗ್ಯಾಪ್, ಗೂಗಲ್ ಮ್ಯಾಪ್ ಇಂದೇ ಇದೇ ಇಲ್ಲ, ಅಲ್ಲಿ ಲೊಕೇಶನ್ ಸಿಗಲ್ಲ, ಎಂಡ್ ಆಗಿದೆ.
ಎಂಡ್ ಆಗಿದೆ.
ಇವ್ರು ಏನ್ ಮಾಡಿದಾರೆ, ಅಲ್ಲಿಂದ ಸೀದಾ ಬಂದು ಅಲ್ಲೊಂದು ಹಳ್ಳ ಬರುತ್ತೆ, ಹಳ್ಳದ ಹತ್ರ ಬಂದು ಏನ್ ಮಾಡಿದಾರೆ, ಅಲ್ಲಿ ಅವರಿಗೆ ಮುಗೀತು. ಅಲ್ಲೊಂದು ಏನೋ ಇದ್ ಕೊಡ್ತಾರೆ ಅವರು, ಚಾಟ್ ಕೊಡ್ತಾರೆ, ಆ ಚಾಟ್ ಮುಖಾಂತರ ಬಂದಿದ್ದಾರೆ.
ಹ್ಮ್.
ಆ ಗೈಡ್ ಗೈಡ್ ಚಾಟ್, ಈ ಗೈಡ್ ನವ್ರನ್ನ ಕರ್ಕ ಬಂದಿಲ್ಲ.
ಗೈಡ್ ಕೊಡೋ ಚಾರ್ಜ್. ಹ್ಮ್.
ಈ ಗೈಡ್ ಚಾಟ್ ಏನ್ ಮಾಡಿದೆ, ಇವ್ರು ಅಲ್ಲೇ ಇದೆ ಈ ಮಾರ್ಕು ಈ ಮಾರ್ಕ್ ಅಂತ, ಇವ್ರಿಗೆ ಮಾರ್ಕ್ ಏನು ಗೊತ್ತಾಗ್ಲಿಲ್ಲ. ಆ ಅಲ್ಲಿ ಎಂ ಬಿ ಬಿ ಎಸ್ ಐದು M B B S study ಮಾಡೋರು, ಚಿತ್ರದುರ್ಗದಿಂದ ಬಂದವರು ಅವರು, ಎಲ್ಲಾ ಪರ ಊರಿನವ್ರು. ಅಂದ್ರೆ ಇಲ್ಲಿ ಈ ನ್ಯಾಚುರಲ್ ಇದೆಲ್ಲ ಮರ, ಈ ಗುಡ್ಡ, ಗಾಳಿ ಎಲ್ಲ ನೋಡಿದ್ರೆ ಭಾರಿ ಖುಷಿ ಆಗ್ಬಿಡುತ್ತೆ ಅವ್ರಿಗೆ. ಇಲ್ಲಿ ಬರುತ್ತೆ ದಿಕ್ಕು ತಪ್ಪಿಬಿಡುತ್ತೆ ಅವರಿಗೆ.
ಹ್ಮ್.
ದಿಕ್ಕು ತಪ್ಪಿದಂದ್ರೆ ಇವ್ರು ಏನ್ ಮಾಡಿದಾರೆ, ನನಗೆ ಒಂದು ಎಂಟೂವರೆ ಒಂಬತ್ತು ಗಂಟೆ ರಾತ್ರಿಗೆ ಫೋನ್ ಮಾಡಿದ್ದಾರೆ. ಫೋನ್ ನಂಬರ್ ಒಂದು ಸಿಗ್ನಲ್ ಸಿಗುತ್ತೆ ಅಷ್ಟೇ, ಆರೀಫ್ ಅವರೇ ಅರ್ಜೆಂಟ್ ಬನ್ನಿ.
ಹ್ಮ್.
ನಾನು ಇದನ್ನು ಆಕ್ಸಿಡೆಂಟ್ ಆಗಿರ್ಬೋದು, ಎಲ್ಲಿ ಏನು ಅಂತೇಳಿ. ನಾನು ಅದ್ರ ಮೇಲೆ ಏನ್ ಹೇಳ್ದೆ ಗೊತ್ತಾ, ಎಲ್ಲಿ ಏನು ಆಕ್ಸಿಡೆಂಟ್ ಆಗಿದೆ ಏನು ಅಂತ. ಅಷ್ಟೊತ್ತಿಗೆ ಫೋನ್ ಕಟ್ಟು, ಆರು ಸತಿ ಫೋನ್ ಬಂದಿದೆ. ಏಳನೇ ಸತಿ ಫೋನ್ ಸಿಕ್ಕಿ ಲಾಸ್ಟಿಗೆ ಹೇಳಿದ್ರು, ನಾವು ಹಿಂಗ್ ಹಿಂಗೆ ಹಿಂಗ್ ಟ್ರೆಕ್ ಟ್ರೆಕ್ಕಿಂಗ್ ಬಂದಿದ್ವಿ, ನಾವು ಮರದ ಮೇಲೆ ಹತ್ತು ಮಾತಾಡ್ತಿದ್ವಿ, ನಮ್ಗೆ ಹತ್ತಕ್ ಬರಲ್ಲ, ಆದ್ರೂ ಹತ್ತು ಮಾತಾಡ್ತಿದೀವಿ ಅಂತ ಹೇಳಿದ್ರು.
Deep forest.
ಹಾ, ಅದು ಒಂದು ಪಾಯಿಂಟ್ ಮಾತ್ರ ಸಿಕ್ಕಿರೋದು ಅವರಿಗೆ.
ಹ್ಮ್.
ನನ್ನ ಅದೃಷ್ಟ ಅಲ್ಲ, ಅವ್ರ ಅದೃಷ್ಟ.
ಅವರ ಅದೃಷ್ಟ.
ನನ್ನಂದ್ರೆ ಅದೃಷ್ಟ ಅಂದ್ರೆ ಪಾಪ ಅವ್ರು ಜೀವಂತವಾಗಿ ಕರ್ಕ ಬಂದು ನನ್ನ ಅದೃಷ್ಟನೇ.
ಹ್ಮ್.
ಅವ್ರ ಅದೃಷ್ಟ ಅಂದ್ರೆ ಜೀವಂತವಾಗಿ ಬಂದಿದ್ದು ನನ್ನ ನಂಬರ್ ಸಿಕ್ಕಿತ್ತು.
ಹ್ಮ್.
ನಂಬರ್ ಸಿಕ್ಕ ಕಾರಣ ಒಂದಿದೆ, ನನ್ನ ನಂಬರು.
ಹ್ಮ್. ಹ್ಮ್.
ಅದೇ ಬೆಂಗಳೂರವರು ಅಲ್ಲೊಂದು ಆ ಫಾಲ್ಸ್ ಇದೆ, ಅಲ್ಲಿ ನೋಡಕ್ ಬಂದಿದ್ದಾರೆ.
ಹ್ಮ್. ಹ್ಮ್.
ನೋಡಕ್ ಬಂದಾಗ ಅವನೇನ್ ಮಾಡಿದಾನೆ, ಏನೋ ಮನೇಲಿ ಏನೋ ಕಿರಿಕಾಗಿರ್ಬೋದು ಏನಂತ ಗೊತ್ತಿಲ್ಲ ಅದು ವಿಚಾರ. ಅವನು ಸುಮಾರು ಮೂರ್ ಸಾವಿರ ಅಡಿ ಕಿಲೋ ಅಡಿ ಕೆಳಗ್ ಬಿದ್ದು ಡೆತ್ ಆಗಿತ್ತು.
ಹ್ಮ್.
ನಮ್ಗೆ ಬಾಳೂರು ಮತ್ತೆ ಬೆಂಗಳೂರವರೆಲ್ಲ ಫೋನ್ ಮಾಡಿದ್ರು. ಮತ್ತೆ ನಮ್ಮ ಬಣಕಲ್ ಗ್ರೂಪ್ನವರು ಒಬ್ರು ಸದಸ್ಯರು ಹೇಳಿದ್ರು, ಹಿಂಗಿಂಗೆ ನಮ್ಮ ಫ್ರೆಂಡ್ ಅವರೇ, ಆ ಅವ್ರು ಏನ್ ಮಾ ಬಿದ್ದಿದಾರಂತೆ, ಲೊಕೇಶನ್ ತೋರಿಸ್ತಾ ಇದೆ ಅಂತೇಳಿ. ಅಲ್ಲಿ ಹೋಗಿ ನೋಡತಿ ಅವ್ನ ಬೈಕ್ ಇದೆ, ಬಟ್ಟೆ ಎಲ್ಲ ಇದೆ, ಮೊಬೈಲ್ ಅಲ್ಲಿ ಮೇಲೆ ಇದೆ. ಕೆಳಗೆ ಬಿದ್ದಿರೋದಂದ್ರೆ ಈ ಹುಲ್ಲೆಲ್ಲ ಇದೆಯಲ್ಲ, ಆಗ್ಲಾಗ್ಬಿಟ್ಟಿದೆ.
ಯಾವ ಲೊಕೇಶನ್ ಅದು?
ಅದು ಬಳ್ಳಾರಿ ದುರ್ಗದ ಹತ್ರನೇ.
ಅಲ್ಲೇನೆ. ಹಾ.
ಹಾ, ಅದು ಅಲ್ಲಿ ಫಾಲ್ಸ್ ಇದೆ, ಮೇಲೆ ನಿಂತ್ರೆ ಬೆಳ್ತಂಗಡಿ ಎಲ್ಲ ಕಾಣುತ್ತೆ.
ಹ್ಮ್. ಹ್ಮ್. ಓಕೆ ಓಕೆ ಹಾ.
ಬು ಇದು ಎಂತಂದ್ರೆ ಕಾಜೂರು, ಕಾಜು ದಿರ್ಪೆ ಎಲ್ಲ ಕಾಣುತ್ತೆ ಅಲ್ಲಿಂದ.
ಹ್ಮ್. ಕಾಜು ದರ್ಗಾ.
ಕೆಳಗೆ ಊರ್ನವರು ನಾವು ಪೊಲೀಸ್ನವರೆಲ್ಲ ಹೋದು ಹೋಗಿ ಕೆಳಗೆ ನೋಡ್ತೀವಿ, ಹುಡುಕಿ ಹುಡುಕಿ ಸಿಗ್ಲಿಲ್ಲ.
ಹ್ಮ್.
ಸಂಜೆ ಆರು ಗಂಟೆ ಅಷ್ಟೊತ್ತಿಗೆ ಬಾಡಿ ಕಾಣ್ತಾ ಇದೆ.
ಹಾ.
ನೋಡಿದ್ವು, ಹಂಗೆ ಬಿಟ್ಟು ಬಂದು ತರಕ್ಕಾಗಲ್ಲ, ತಂದ್ರೆ ರಾತ್ರಿ ಮತ್ತೆ ಪ್ರಾಣಿಗಳೆಲ್ಲ ಇದ್ರಿ ಕೆಲವು.
ಹ್ಮ್.
ಮತ್ತೆ ಮಾರನೇ ದಿವಸ ಹೋಗಿ ಅಲ್ಲಿಂದ ಆ ಬಾಡಿ ಪ್ಯಾಕ್ ಮಾಡೋದ್ ನೋಡಿದ್ರೆ ಫುಲ್ಲು ಇದಾಗಿ ಬಿದ್ದಿತ್ತು. ನಮ್ಮ ಶ್ರೀನಾಥ್ ರೆಡ್ಡಿ ಅವರು ಸಬ್ ಇನ್ಸ್ಪೆಕ್ಟರ್ ಇದ್ರು, ಅವರು ಸಹ ಬಂದಿದ್ರು.
ಹ್ಮ್. ಹ್ಮ್.
ಅದ್ರಲ್ಲಿ ಏನ್ ಮೈನ್ ಸ್ಪಾಟ್ಸ್ ಬೇಕು ಅದನ್ನ ಓದ್ಕೊ ಬರಕ್ಕಾಗಲ್ಲ ಸರ್, ಬಿಟ್ಟು ಬಾಡಿ ಅಂತೂ ತರಕ್ಕಾಗಲ್ಲ.
ಪೂರ್ತಿ ಬಾಡಿ ಹೊತ್ತು ತರಕ್ಕಾಗಲ್ಲ.
ಒಳಗೆ ಬೋಟಿ ಗೀಟಿ ಎಲ್ಲ ತೆಗೆದು ಸೊರಟಾಗಿ ಮಂಗಳೂರಲ್ಲಿ ಮೂಡೆ ಹರಿ ಅಂತೇಳಿ ಕಟ್ ಮಾಡ್ತಾರೆ, ಹಿಂಗ್ ರೌಂಡ್ ಮುಡಿ ಹರಿ ಅಂತ, ಹಂಗ್ ಮಾಡಿ ಪ್ಯಾಕ್ ಮಾಡ್ಕೊಂಡು ಊರ್ನವ್ರು ನಾವೆಲ್ಲ ಹೊತ್ಕೊ ಬಂದು ಪೋಸ್ಟ್ ಮಾರ್ಟಮ್ ಎಲ್ಲ ಆಯ್ತು.
ಹಾ, ಮುಡಿ ಮುಡಿ. ಹ್ಮ್. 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 ನೀವ್ ಎತ್ಕೊಂಬಂದ್ರಿ ಅದನ್ನ?
ಆ ನಾವು ಎಲ್ಲರೂ ಬಡಿಗೆ ಕಟ್ಟಿ ಊರ್ನವರು ನಾವೆಲ್ಲ ಸೇರಿ ಪ್ಯಾಕ್ ಮಾಡ್ಕೊಟ್ಟಿದ್ ನಾನು.
ಹ್ಮ್. ಹ್ಮ್.
ಎಲ್ಲರೂ ಸೇರಿ ಹೊತ್ಕೊ ಬಂದು ಹೊತ್ಕೊ ಬಂದು ಪೋಸ್ಟ್ ಮಾರ್ಟಮ್ ಮಾಡಿ ನಮ್ಮ ಇಲ್ಲಿ ಬಣಕಲಲ್ಲೇ ಅವರು ತಾಯಿ ಅವರೆಲ್ಲ ಬಂದಿದ್ರು, ಅಲ್ಲೇ ದಫನ್ ಎಲ್ಲ ಮಾಡಿ ಮತ್ತೆ ಅವ್ರು ಮೂರನೇ ದಿವಸ ಬೂದಿ ಎಲ್ಲ ಕಳ್ಸಿ ಕೊಟ್ಟು ಕಳ್ಸಿದ್ರು.
ಹ್ಮ್. ಹ್ಮ್. ಹ್ಮ್.
ಅದೊಂದು ಬೇಜಾರ್ ಸಂಗತಿ. ಒಬ್ನೇ ಮಗ, ಬೇಕಾದಷ್ಟಿದೆ ದುಡ್ಡು ಗಿಡ್ಡು ಎಲ್ಲ. ಏನ್ ಸರ್ ಹ ಪರಿಸ್ಥಿತಿ, ಒಬ್ಬೊಬ್ರದ್ದು ಎಲ್ಲರ ಸಾವು ಏನು ಅಂತ ಹೇಳಕ್ಕಾಗಲ್ಲ.
ಹೇಳಕ್ಕಾಗಲ್ಲ.
ಇಲ್ಲಿ ನಾವು ಬಡ್ದಾಡೋದಷ್ಟೇ.
ಹೌದು.
ನಾವು ಬಡದಾಡಿ ಏನು ಪ್ರಯೋಜನ ಇಲ್ಲ. ಇರೋ ತನಕ ಅಣ್ಣ ತಮ್ಮದಿದ್ದಂಗೆ ಎಲ್ಲ ಒಟ್ಟಿಗೆ ಚೆನ್ನಾಗಿರ್ಬೇಕು ಸರ್.
ಚೆನ್ನಾಗಿದೆ. ಆಮೇಲೆ ಈ ಕಡೆ ಟ್ರೆಕ್ಕಿಂಗ್ ಬರುವಾಗ ತುಂಬಾ ಬ್ಲೈಂಡ್ ಆಗಿ ಬಂದ್ಬಿಡ್ತಾರೆ.
ಹೌದು, ಗೈಡ್ ಇರಲ್ಲ.
ಅವ್ರಿಗೆ ಗೈಡ್ ಇರಲ್ಲ, ಏನಿರಲ್ಲ, ಸುಮ್ನೆ ಬೈಕ್ ಹತ್ಕೊಂಡ್ ಬಂದ್ಬಿಡ್ತಾರೆ.
ಹೌದು
ಆದ್ರೆ ನಿಜವಾಗ್ಲೂ ಟ್ರೆಕ್ಕಿಂಗ್ ಎಲ್ಲ ಬರೋರು ಈ ದಾರಿಲಿ ಬರ್ಬೋದಾ ಅಥವಾ ಬರೋದಾದ್ರೆ ಯಾವ ರೀತಿ ಪ್ರಿಪ್ರೇಷನ್ ಇರ್ಬೇಕು ಅವರಿಗೆ?
ಸರ್. ಏನ್ ಗೊತ್ತಾ, ಈ ಆನ್ಲೈನ್ ಅಲ್ಲಿ ಏನ್ ಇದ್ ಮಾಡ್ಕೊಂಡಿರ್ತಾರೆ ಅವರು ಬರೋತ್ತಿಗೆ ಕರೆಕ್ಟ್ ಆಗಿ ಅಲ್ಲಿನ ಲೋಕಲ್ ಅವ್ರ ಹತ್ರ ಒಂದು ತಿಳ್ಕೊಂಡು ಹೋಗ್ಬೇಕು, ಮತ್ತೆ ಅರಣ್ಯಾಧಿಕಾರಿಗಳಿಗೆ ಒಂದು ಮಾಹಿತಿ ಕೊಡಬೇಕು, ಮತ್ತೆ ಅದು ಲೊಕೇಶನ್ ಮಾಡಕ್ಕಿಂತ ಗೈಡ್ ಕರ್ಕೊಂಡು ಹೋಗೋದು ಒಳ್ಳೇದು ನನ್ನ ಅನಿಸಿಕೆ ಪ್ರಕಾರ. ಸುಮ್ಮನೆ ಒಬ್ಬನೇ ಬಂದಿದ್ರೆ ಅವ್ನು ಸಿಗ್ತಾ ಇಲ್ಲ, ನನ್ನ ನಂಬರ್ ಸಿಕ್ತು ಪರವಾಗಿಲ್ಲ.
ಅದ್ ನಂಬರ್ ಹೇಗ್ ಸಿಗ್ತದೆ ನಿಮ್ಗೆ?
ಆ ಅದೇ ಬಾಡಿ ಎತ್ತಿದ್ನಂತ ಹೇಳಿದ್ನಲ್ಲ ನಾನು, ಅವ್ರ ಕಡೆಯಿಂದ ಒಬ್ರು ನಂಬರ್ ಇತ್ತವ್ರು.
ಹಾ. ಹ್ಮ್.
ಅವಾಗ ಈ ಗಿಳೆ ಎಲ್ಲ ಇದೆ ನನ್ನ ಹತ್ರ, ವಾಯ್ಸ್ ರೆಕಾರ್ಡ್ ಸಮೇತ ಇದೆ, ಅವ್ರು ನಾವು ಮಾತಾಡಿದ್ದು.
ಹಾ ಹಾ.
ಮಳೆ ಮಳೆ ಮತ್ತೆ ಅಲ್ಲಿಂದ ಎಲ್ಲ ಕರ್ಕ ಬಂದಾಯ್ತು. ಕರ್ಕ ಬಂದು ಆ ಬಾಳೂರು ಸ್ಟೇಷನ್ ಕರ್ಕ ಬಂದು ಅಲ್ಲಿ ಅವರಿಗೆ ರಾತ್ರಿ ಊಟ ಇದೆಯಾ, ನಮಗೂ ಇಲ್ಲ ಅವ್ರಿಗಿಲ್ಲ. ಲಾಸ್ಟ್ ಅವರು ಸಬ್ ಇನ್ಸ್ಪೆಕ್ಟರ್ ಮತ್ತೆ ಸಿಬ್ಬಂದಿ ವರ್ಗದವ್ರು ಮಾನವೀಯತೆ ಮಾಡಿದ್ರು ಅಂತ ಹೇಳ್ಬೋದು. ಆ ರಾತ್ರಿ ಹೋಗಿ ಹಾಲ್ ತಂದು ಬಿಸ್ಕೆಟ್ ತಂದು ಟೀ ಮಾಡಿ ನಮಗೆಲ್ಲ ಕೊಟ್ಟು ಅಲ್ಲಿಂದ ಬಿಡೋತ್ತಿಗೆ ಮೂರು ಗಂಟೆ.
ಹ್ಮ್ ಹ್ಮ್. ಹ್ಮ್. ಮೂರು ಗಂಟೆ.
ಹ್ಮ್
ಸೊ ಈ ತರ ಇನ್ಸಿಡೆಂಟ್ ನೀವು ಆಗಾಗ ನೋಡ್ತಾ ಇರ್ತೀರಿ.
ಹೌದು. ಅದೇ ರೀತಿ ನಮ್ಮ ಚನ್ನರಾಯಪಟ್ಟಣದವರು ಒಂದು ಯೂಟ್ಯೂಬರ್ ಯೂಟ್ಯೂಬರ್ ಭಾರಿ ಚೆನ್ನಾಗಿತ್ತು ಎಲ್ಲ.
ಹಾ ಹಾ.
ಆ ನ್ಯೂಸ್ ಮಾಡಕ್ ಬಂದ್ರು. ನಂದು ಇಲ್ಲೇ ಇದ್ ಮಾಡ್ಕೊಂಡು ಹೋದ್ರು, ನ್ಯೂಸ್ ಮಾಡಕ್ಕಂತ ಬಿದಿರು ತಳ ಅಂತ ಹೋದ್ರು ಚಾರ್ಮಾಡಿ ಹತ್ರ ಘಾಟಿಲಿ ಬಿದಿರು ತಳ ಅಂತಿದೆ.
ಹ್ಮ್. ಘಾಟ್.
ಅಲ್ಲಿ ಹೋಗಿ ಸರ್ ನಾವು ಹೇಳಿದೀನಿ ಅಲ್ಲಿ ಆನೆ ಇದೆ ಜಾಗ್ರತೆ ಅಂತ. ಇವ್ರು ಅಲ್ಲಿ ಇನ್ನೊಬ್ರು ಇದ್ರಲ್ಲ ಅವ್ರನ್ನ ಕರ್ಕೊಂಡು ಹೋದ್ರು. ಹೋಗಿ ಅಲ್ಲೇ ಏನು ಇಲ್ಲ ಸರ್, ಅಲ್ಲಿ ಎರಡು ಮನೆ ಇದೆ ಅಷ್ಟೇ, ಬಿದಿರು ತಳ ಅನ್ನೋದು ಎರಡು ಮನೆ ಇದೆ.
ಹಾ. ಬಿದ್ದಿರ್ತಳ. ಹ್ಮ್.
ಇವ್ರು ಆನೆ ನೋಡಿ ಪಲ್ಟಿ ಆಗಿ ಅಲ್ಲೇ ಅಲ್ಲ, ಅವ್ರ ಕಾಲೆಲ್ಲ ಇದಾಗಿತ್ತು.
ಹ್ಮ್.
ಲಾಸ್ಟಿಗೆ ಅಲ್ಲೇ ಒಂದ್ ಪಾಯಿಂಟ್ ಸಿಕ್ಕಿದೆ ನೋಡಿ ಅವ್ರಿಗೂ ಅಷ್ಟೇ ನೆಟ್ವರ್ಕ್.
ನೆಟ್ವರ್ಕ್. ಹ್ಮ್. ಹ್ಮ್.
ಅವ್ರು ನನಗೆ ಫೋನ್ ಮಾಡಿದ್ರು, ಈ ಕಡೆ ಹೋಗ್ತೀವಿ ಸೈರನ್ ಹಾಕ್ತೀವಿ, ಹತ್ತು ಗಂಟೆ ರಾತ್ರಿಗೆ ಆನೆ ಮುಂದೆನೆ ನಿಂತಿದೆ.
ಹಾ.
ನಾವು ಆ ರೋಡಲ್ಲಿ ಹೋಗ್ಲಿಲ್ಲ, ಮತ್ತೆ ಕಾಡೊಳಗೆ ಹೋಗಿ ಅವ್ರನ್ನ ಎಳ್ಕ ಬಂದು ಅವ್ರನ್ನ ಮತ್ತೆ ಇಲ್ಲೆಲ್ಲ ಫಸ್ಟ್ ಏಡ್ ಮಾಡಿ ನಾನ್ ಮಾಡಿ ಮತ್ತೆ ಆಸ್ಪತ್ರೆ ಕಳಿಸಿ ಅದ್ರ ಮೇಲೆ ಇದು ಹೋದ್ರು.
ಹ್ಮ್. ಹ್ಮ್.
ಏನಿದ್ರು ಒಂದು ಸ್ಥಳೀಯವ್ರ ಮಾಹಿತಿ ತಗೋಬೇಕು ಸರ್.
ತಗೊಳ್ಬೇಕು. ಹೌದು. ಆಮೇಲೆ ನಿಮ್ಗೆ ಈ police department, forest department support ಎಲ್ಲ ಹೇಗಿದೆ?
ತೊಂದ್ರೆ ಇಲ್ಲ ಸರ್. ಪೊಲೀಸವರು ಏನೇ ಒಂದು ಇದು ಅಪಘಾತ ಆದ್ರೂ ನನಗೆ ಕರೆ ಮಾಡ್ತಾರೆ. ಆ ಮತ್ತೆ ಈ ಫಾರೆಸ್ಟ್ನವರು ಅಷ್ಟೇ, ಎಲ್ಲಾದ್ರೂ ಒಂದು ಹಾವು ಕಂಡ್ರೆ ಅಷ್ಟೇ, ಆ ಆರಿಫ್ ಹಿಂಗ್ ಹಿಂಗಿದೆ ಅಂತೇಳಿ ಸುಮ್ ಹಾವುಗಳನ್ನ ಹಿಡಿದಿದೆ ಸರ್.
ನೀವು ಹಾವುಗಳನ್ನು ರೆಸ್ಕ್ಯೂ. ಹಾ.
ಸುಮಾರು ಆರ್ನೂರು ಅಂದಾಜು ಕಾಳಿಂಗ ಸರ್ಪ ಹಿಡಿದಿದ್ದೀನಿ, ಆರ್ನೂರು.
ಆರ್ನೂರು. ಹ್ಮ್.
ಆ ಮತ್ತೆ ನಾಗರ ಒಂದು ಐದ್ ಆರ್ ಸಾವಿರ ಹಿಡಿದಿದ್ದೀನಿ, ಹೆಬ್ಬಾವು ಮೂರೇ ಹಿಡಿದಿರೋದು.
ಹ್ಮ್. ಹ್ಮ್.
ಇಂಥ ಎಲ್ಲ ಅರಣ್ಯಾಧಿಕಾರಿಗಳ ಸಮ್ಮುಖದಲ್ಲಿ ಹಿಡಿದು ಕ್ಲೀನ್ ಆಗಿ ಹಿಡಿದು ಚಾರ್ಮಾಡಿ ಘಾಟಿಗೆ ಬಿಡೋದು. ಅದಕ್ಕೆ ನೋವು ಮಾಡೋದಾಗ್ಲಿ ಹೊಡೆಯೋದಾಗ್ಲಿ ಏನು ಮಾಡಲ್ಲ.
ಹಾ, ಹಾಗಾದ್ರೆ ಇನ್ನೊಂದು ನಾನು ಕೇಳಬೇಕಿತ್ತು, ತುಂಬಾ ಜನ ಏನ್ ಮಾಡ್ತಿದ್ದಾರೆ, ವಿಡಿಯೋಗೋಸ್ಕರ ಹಾವು ಹಿಡಿಯಕ್ ಹೋಗ್ತಾರೆ, ಬೇಸಿಕ್ ಟೆಕ್ನಿಕ್ ಗೊತ್ತಿರಲ್ಲ, ಆಮೇಲೆ ಹಾವುಗಳ ಜಾತಿನೇ ಗೊತ್ತಿರಲ್ಲ, ಕೇರವನ್ನ ಕೇರವ ಅನ್ಕೊಂಡ್ಬಿಟ್ಟು ಇನ್ಯಾವ್ದೋ ಕಟ್ಟ ಹಾವು ಹಿಡಿತಾರೆ.
ಹಾ ಹೌದು ಸರ್, ಗೊತ್ತಿರಲ್ಲ. ಹೌದು, ಗೊತ್ತಿರಲ್ಲ ಇನ್ಯಾವ. ಹೌದು ಸರ್, ನಾನು ಹೇಳ್ತಿದ್ದೀನಿ ಈಗಾಗ್ಲೇ ನಮ್ಮ ಡೆತ್ಗಳಾಗ್ತಿರ ಅದು ಏನ್ ಗೊತ್ತಾ, ಇವ್ರಿಗೆ ಏನ್ ಹಾವು ಅಂತ ಗೊತ್ತಿರಲ್ಲ.
ಅವ್ರಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಿ? ಡೆತ್ಗಳಾಗ್ತಿದೆ.
ಕರೆಕ್ಟ್ ಆಗಿ ನೋಡಿ, ಈಗಾಗ್ಲೇ ಒಂದ್ ನಾಲ್ಕೈದು ಜನ ಇರ್ತೀವಿ, ಯಾವುದೇ ಜಾತಿ ಧರ್ಮ ಆಗಿರ್ಲಿ, ಅದರಲ್ಲಿ ಅವರು ಒಂದು ಪಂಗಡ ಇರುತ್ತೆ. ಅದರಲ್ಲಿ ಈ ಹಾವಲ್ಲೂ ಅಷ್ಟೇ ನೋಡಿ, ಕಾಳಿಂಗ ಸರ್ಪ ಇದೆ, ಆ ಗೋಧಿ ನಾಗರ ಇದೆ, ಮಿ ಮಿಡಿ ನಾಗರ ಇದೆ, ಮತ್ತೆ ಆ ಇನ್ನೊಂದು ಚಿಕ್ಕದೊಂದು ಹಾವು ಬರುತ್ತೆ ಅದು ಇದೆ, ಮತ್ತೆ ಬಿಸಿಲು ಹಾವು ಅಂತ ಇದೆ.
ಹ್ಮ್
ಈ ಕೊಳಕು ಮಂಡ್ಲ ಹಾವು, ಈ ಹೆಬ್ಬಾವು, ಇದಕ್ಕೆ ಎರಡು ಡಿಫ್ರೆನ್ಸ್, ಭಾರಿ ಡಿಫ್ರೆನ್ಸ್ ಇದೆ.
ಮಂಡಲ.
ರೌಂಡ್ ರೌಂಡ್ ಬರೋದು ಕೊಳಕು ಮಂಡ್ಲ, ಇದು ಉದ್ದ ಬರೋದು ಹೆಬ್ಬಾವು.